ಈ ಬಾರಿ 18 ವರ್ಷದ ಕನಸೇನಿದೆ, ಈ ಸಲ ಕಪ್ ನಮ್ಮದೇ ಅನ್ನೋ ಒಂದು ಮಾತಿಗೆ ಒಂದೇ ಒಂದು ಹೆಜ್ಜೆ ಬಾಕಿ ಇದೆ. ಕೋಟ್ಯಾಂತರ ಅಭಿಮಾನಿಗಳು ಇದಕ್ಕಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಸಹ ಅಭಿಮಾನಿಗಳು ವಿಶೇಷವಾಗಿ ಪೂಜೆಯನ್ನ ಮಾಡಿ RCB ಎಲ್ಲರ ಬಾಯಲ್ಲಿಯೂ ಸಹ RCBಯ ಒಂದು ಘೋಷಗಳು ಮೊಳಗ್ತಾ ಇದ್ದಾವೆ. ನೀವು ನೋಡ್ತಿರ್ಬೋದು, ಬೆಳಗ್ಗೆ ಇವತ್ತು ವಿಶೇಷವಾದಂತಹ ಹೋಮವನ್ನ ಮಾಡಿ RCB ಈ ಬಾರಿ ಚಾಂಪಿಯನ್ ಆಗ್ಬೇಕು ಅಂತೇಳಿ ಪೂಜೆಯನ್ನ ಸಲ್ಲಿಸಲಾಗಿದೆ. ವಿಶೇಷ ಅಂತ ಹೇಳಿದ್ರೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ.
ಇವತ್ತು ನಾವು ದೇವರಾಜ ಮೊಹಲ್ಲಾದಲ್ಲಿರುವಂಥ ನಮ್ಮ ಅಮೃತೇಶ್ವರ ದೇವಸ್ಥಾನದಲ್ಲಿ RCB ನಾಳೆ ಫೈನಲ್ಸ್ ಮ್ಯಾಚಲ್ಲಿ 100ಕ್ಕೆ 100 ಗೆಲ್ಲುವಂಥ ವಿಶ್ವಾಸ ನಮಗೆಲ್ರಿಗೂ ಇದೆ. ಅದ್ರ ಜೊತೆಗೆ ದೈವ ಸಂಕಲ್ಪನೂ ಇರಬೇಕು ಅಂತೇಳಿ ಇವತ್ತು ನಾವು ಬೆಳಗ್ಗೆನೆ ಅಮೃತೇಶ್ವರನ ದೇವಸ್ಥಾನದಲ್ಲಿ ಮತ್ತು ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಎರಡರಲ್ಲೂ ನಮ್ಮ ಪ್ರಧಾನ ಅರ್ಚಕರಾದಂಥ ಕುಮಾರಣ್ಣವರ ನೇತೃತ್ವದಲ್ಲಿ ಇವತ್ತು ಪೂಜೆಯನ್ನು ಮಾಡಿ ಮತ್ತು ಹೋಮವನ್ನು ಮಾಡಿಸಿದ್ದೀವಿ. ಈಗ 18 ವರ್ಷದಿಂದ ನಾವು ಏನು ನಮ್ಮ ಕರ್ನಾಟಕ ರಾಜ್ಯದ RCB ಅಭಿಮಾನಿಗಳೆಲ್ಲ ಕನಸು ಕಾಣ್ತಾ ಇದ್ರು, ಅದು ಇವತ್ತು ನನಸಾಗುವಂಥ ಕಾಲ ಬಂದೈತೆ. ಈಗಾಗಲೇ ನಾವು ಮಹಿಳಾ ಟೀಮು IPL ಕಪ್ನ ಗೆದ್ದಿದ್ದೀವಿ. ಇದರಲ್ಲೂ ಗೆಲ್ಲುವಂಥ ವಿಶ್ವಾಸ ನಮಗೆಲ್ರಿಗೂ ಇದೆ. ನಾಳೆ 100ಕ್ಕೆ 100 IPL cup ನಮ್ಮ RCB cup ಆಗುತ್ತೆ ಈ ಸಲ ಅಂತ ಅನ್ನೋದು ನಮ್ಮೆಲ್ಲರ ನಂಬಿಕೆ. ವಿರಾಟ್ ಕೊಹ್ಲಿ ಮತ್ತು ಅವರ ಸ್ನೇಹಿತರು, ಏನು ನಮ್ಮ ಪಟೇದಾರ್ ಕ್ಯಾಪ್ಟನ್ ಏನಿದ್ದಾನೆ ಅವರು ಎಲ್ಲರೂ ಎಲ್ಲ ಪ್ಲೇಯರ್ಸ್ಗಳಿಗೂ ಆ ಅಮೃತೇಶ್ವರ, ಸತ್ಯನಾರಾಯಣ ಸ್ವಾಮಿ, ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಶಕ್ತಿಯನ್ನು ಕೊಟ್ಟು ಎಲ್ಲ ಥರದ್ದು ಇದರಲ್ಲೂ ಸ್ಕಿಲ್ಲಲ್ಲಿ ಅವರು ಆಟ ಆಡಿ ನಮಗೆ RCBಗೆ ಈ ಸಲ ಕಪ್ ಕೊಡಿಸುವಂಥ ಕೆಲಸವನ್ನು ಮಾಡ್ತಾರೆ.